ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಗಾಳಿ ಮಳೆಗೆ ರಾಯಚೂರು ಜಿಲ್ಲೆ ಮಾನ್ವಿ ನಗರದಲ್ಲಿ ಸಾಕಷ್ಟು ಮನೆಯ ಶೀಟ್ಗಳು ಗಾಳಿಗೆ ಹಾರಿ ಹೋಗಿದ್ದು, ಜಿಲ್ಲಾಡಳಿತ ಪರಿಹಾರ ನೀಡಬೇಕು ಎಂದು ಇಲ್ಲಿನ ನಾಗರಿಕರು ಒತ್ತಾಯಿಸಿದ್ದಾರೆ. ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರ ಸೇರಿದಂತೆ ನಾನಾ ಕಡೆ ಬಿರುಗಾಳಿ ಸಹಿತ ಯಥೇಚ್ಛವಾಗಿ ಮಳೆ ಸುರಿದಿದ್ದರಿಂದ ಮರಗಳು ಧರೆಗುರುಳಿದ್ದಲ್ಲದೆ ಸಾಕಷ್ಟು ಮನೆಗಳ ಸಿಮೆಂಟ್ ಶೀಟ್ಗಳು ಗಾಳಿಗೆ ಹಾರಿ ಹೋಗಿವೆ. ಸೋನಿಯಾ ಗಾಂಧಿ ನಗರದ ಆಲಂಬಾಷಾ ಎಂಬುವರ ಮನೆಯ ಶೀಟ್ಗಳು ಗಾಳಿಗೆ ಹಾರಿ ಹೋಗಿದ್ದು, ಮನೆಯಲ್ಲಿರುವಂತಹ ಎಲ್ಲ ದವಸ ಧಾನ್ಯಗಳು, ಮನೆಯ ಗೃಹೋಪಯೋಗಿ ವಸ್ತುಗಳು ನೀರಿನಲ್ಲಿ ಮುಳುಗಿ ಹೋಗಿವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ನಮಗೆ ಪರಿಹಾರ ನೀಡುತ್ತದಾ ಎಂಬ ಕಾತುರದಲ್ಲಿ ಇಲ್ಲಿನ ನಾಗರಿಕರು ಕಾಯುತ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಯಾರೊಬ್ಬ ಜನಪ್ರತಿನಿಧಿಗಳು ಸಹ ಇತ್ತ ಬಂದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮತ ಕೇಳಲು ಮಾತ್ರ ಬರುತ್ತಾರೆ ಎಂದು ಇಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ಇಲ್ಲಿನ ನಾಗರಿಕರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೋನಿಯಾ ಗಾಂಧಿ ನಗರದ ಆಲಂ ಬಾಷಾ ಎಂಬುವರ ಮನೆಯಲ್ಲಿ ತಮ್ಮ ಮಗಳಿಗೆ 20 ದಿನಗಳ ಹಿಂದೆ ಮಗು ಜನಿಸಿತ್ತು. ಆದರೆ ಈ ರೀತಿಯ ಒಂದು ಘಟನೆಯಿಂದ ಮಗು ರಾತ್ರಿಯಲ್ಲೆಲ್ಲ ಬೀದಿಯಲ್ಲೇ ಇರುವಂತಹ ಸನ್ನಿವೇಶ ಉಂಟಾಗಿತ್ತು. ಅಷ್ಟೇ ಅಲ್ಲದೆ ಜನಪ್ರತಿನಿಧಿಗಳು ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ, ತದನಂತರ ಸೋನಿಯಾ ಗಾಂಧಿ ನಗರವನ್ನೇ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಇಲ್ಲಿನ ನಾಗರಿಕರು ಸ್ಥಳೀಯ ಜನಪ್ರತಿನಿಧಿಗಳ ಒಂದು ನಡೆಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಆಲಂಬಾಷ ಅಂತೇಳಿ. ನಾನೊಬ್ಬ ಆಟೋ ಚಾಲಕ. ನಮ್ಮ ಮನೆ ಗಾಳಿ ಮಳೆ ಬಂದ ಕೇಸಿ ಎಲ್ಲ ನಂದು ಮನೆ ಎಲ್ಲ ಬಿದ್ದೋಗಿದೆ. ಟಿನ್ಗಳು ಎಗರಿ ಹೋಗಿದ್ದಾವೆ. ನಾಲ್ಕು ಮಕ್ಕಳು, ಗಂಡ ಹೆಂಡತಿ ಇದ್ದೇವೆ. ಮಗಳು ಡೆಲಿವರಿ ಆಗಿದೆ, 20 ದಿನ ಆಗಿದೆ. ನಮಗೆ ಸಹಾಯ ಮಾಡೋರು ಯಾರಿಲ್ಲ. ಎಲ್ಲಿದ್ದೀರಾ ಅಂಪಾಯ ಸಾವ್ಕಾರ್ರಿ? ನಮ್ಮದು ಕಷ್ಟ ನೋಡ್ರಿ ಸ್ವಲ್ಪ. ಬಡವ್ರಿಗೆ ಎಲ್ಲಿದ್ದೀರ ಅಂತ ನೋಡ್ರಿ. ನೋಡಿ ನಮ್ಗೆ ಏನಾನ ಪರಿಹಾರ ಕೊಡ್ರಿ. 1 ಕ್ವಿಂಟಲ್ ನುಚ್ಚಿದೆ ಸರ್, ನುಚ್ಚು ಹೋಗ್ಬಿಡ್ತು. ಜೋಳ ನೆಂದು ಬಿಟ್ಟಾವ, ನೀರಿನಲ್ಲಿ ಬಿದ್ದಾವ. ಮನ್ಯಾಗ TV ಸಾಮಾನು ಎಲ್ಲ ಹೋಗ್ಬಿಟ್ಟಾವ ಸರ್. ಏನಿಲ್ಲ. ಬಟ್ಟೆ ಹೊಲಿಯೋ ಮಿಷಿನ್ ನೀರು ನಿಂತಾವ.
ಹ್ಞೂ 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 ಹ್ಞೂ
ಎಲ್ಲ ನಷ್ಟ ಆಗಿದ್ದೀನಿ ಸರ್. ಏನು ಮಾಡ್ಬೇಕು ಸರ್? ಬೀದಿಯಲ್ಲಿ ಕುಂತಿದ್ದೀವಿ. ಕಷ್ಟ ಏನು ಹೇಳ್ಕೋಬೇಕು ಸರ್.
ಹ್ಞೂ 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 ಹ್ಞೂ
ಸರ್ಕಾರದಿಂದ ಏನಾನ ಸಹಾಯ ಪರಿಹಾರ ಏನಾನ ಕೊಡಿಸ್ಬೇಕು ಸರ್.
ಅಲ್ಲ ಸರ್, ನಮ್ಮದು ಸೋನಿಯಾಗಾಂಧಿ ನಗರು. ಮಳೆ ಬಂದು ಮನೆ ಗಿನೆ ಎಲ್ಲ ಬಿದ್ದವು ಸರ್. ಈಗ ಮೊನ್ನೆನೇ 2 ಲಕ್ಷ ಖರ್ಚು ಮಾಡಿವಿ, ಟಿನ್ನ ಎದ್ದು ಹೋಗಿಬಿಟ್ಟವು ಮನೆ. ನಾವು ಬಡವರು, ಈ ಓಣೆಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ 20 ವರ್ಷಲಿದ್ದ ಕಷ್ಟ ಬೀಳ್ತೀವಿ ನಾವು. ಒಂದು ನೀರಿನ ಪ್ರಾಬ್ಲಮ್ಮು, ಗಿಡಗಳು ಬಿದ್ದಾವ ಮನೆ ಮೇಲೆ. ಏನು ಸರ್, ಎಲ್ಲ ರಾಸು.
ಎಲ್ಲ ಬರಾಕತ್ತಾವ ಸರ್.
ಯಾವ ಚೇಳು ಕಡ್ದು ಸತ್ರಗುಣಿ ಓಣ ಕೇಳೋರಿಲ್ಲ.
ಕೇಳೋರಿಲ್ಲ, ಯಾರು ಮಾತಾಡೋರಿಲ್ಲ.
ಸೋನಿಯಾಗಾಂಧಿ ನಗರ್, ಮಾನ್ವಿ. ಏನಿಲ್ಲ ಸರ್, ಮೊನ್ನೆನೇ ಎಲ್ಲ 2 ಲಕ್ಷ ಖರ್ಚು ಮಾಡಿವಿ, ಮನೆನೇ ಎದ್ದು ಹೋಗಿಬಿಟ್ಟದೆಲ್ಲ.
ಟಿನ್ನುಗಳೆಲ್ಲ ಬಿದ್ದೋಗ್ಬಿಟ್ಟವನ್ರಿ?
ಇನ್ನೆಲ್ಲ ಬಿದ್ದು ಬಿಟ್ಟವು ಸರ್.
ಹ್ಞೂ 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 ಗಾಳಿ ಮಳೆಗೆ?
ಗಾಳಿ ಮಳೆಗೆ 2 ಗಂಟೆಗೆ ಬಂದದ ನೋಡು ಮಳೆ.
ಹ್ಞೂ ಹ್ಞೂ
ಅವಾಗಲಿದ್ದ ಹಿಂಗೆ ಕುಂತಾರ ನೋಡು ಮಳೆಗೆ ಹುಡುಗರು ನೆತ್ತಿಗೆ.
ಈಗ ಅನಾಹುತ ಆಗಿದೆ ಮೇಡಮ್?
ಆಗೈತೆ ಸರ್.
ಹಾಂ, ಏನಾಗಿದಮ್ಮ?
ಇವೇ ಇದ್ದು ಮನೆಗ ರಾಶನ ಅಕ್ಕಿ ಜೋಳ ಎಲ್ಲ ತೋದೋಗ್ಬಿಟ್ಟವ. ಮನೆ ತುಂಬ ನೀರು.
ಹ್ಞೂ ಹ್ಞೂ
ಹುಡುಗರು ಪಿಡೆ ಇದಾರ. ಮತ್ತೆ ರಾತ್ರಿ ಹಿಂಗ ಬಂದ್ರೆ ನಾವು ಬಡವರು ಏನು ಮಾಡೋಣ ಸರ್?
ಹ್ಞೂ ಹ್ಞೂ
ಯಾರು ಕೇಳೋರಿಲ್ಲ. ಮತ್ತೆ ಇವರೇ ಗೌರ್ಮೆಂಟ್ನವರು ಕೇಳಿ ನಮ್ಗೆ ಏನನ್ನ ಸಹಾಯ ಮಾಡ್ಬೇಕು ಬಡವ್ರಿಗೆ.
ಯಾರು ಬರೋರು ಅಂತ ಹೇಳಿ ಸರ್ ನಿಮ್ಗೆ ಕರ್ಸಿದ್ದು.
ಅಲ್ಲಿ ಮತ್ತೆ ಅದೇ
ಯಾರು ಬರೋರಿಲ್ಲ ನೋಡು. ಸೋನಿಯಾ ಗಾಂಧಿ ನಗರ ಹೆಂಗೈತೆ ಅಂತ ಕೇಳೋರಿಲ್ಲ.
ಹೇಳೋರಿಲ್ಲ ಸರ್. ಬರೇ ಮೊನ್ನೆ ಎಲೆಕ್ಷನ್ಗೆ ಓಟ್ ಕೇಳಕ್ ಬಂದಾರ ನೋಡಿ.
ಒಟ್ಟ ಏಟ್ ಬೋಟ್ ಕೇಳಕೊಂದೇ ಬಂದ್ರ ನೋಡು.
ಯಾರ್ಯಾರು ಬಂದಾರಮ್ಮ?
ಕರ್ಕೊಂಡು ಹೋದ್ರು
ಯಾರು ಬಂದಾರ?
ಇವರೇ ಬಿಜೆಪಿನವರು, ಕಾಂಗ್ರೆಸ್ನವರು ಬಂದು ಆಟೋದಾಗ ಕರ್ಕೊಂಡು ಹೋಗ್ಯಾರ, ಓಟ್ ಹಾಕ್ಯಂದಾರ.
ಹ್ಞೂ ಹಾಂ.
ಎಲ್ಲಾರು ಬಂದ್ಗೇಸಿ ಯಾವತ್ತು ನೋಡೋದಿಲ್ಲ. ಸ್ವಲ್ಪ ಅವ್ರ ಅವಸರ ಇದ್ದಾಗೆ ಬರ್ತಾರ ನಮ್ಮ ಓಣಿಗೆ.
ಯಾರು?
ಯಾರನ್ನ ಬೋಸರಾಜ, ಅಂಪೈ ಸಾವ್ಕಾರ.
ಹ್ಞೂ, ಅಕ್ಕ, ಅವ್ರು ನೋಡಲ್ಲ ಅವರು?
ನೋಡಲ್ಲ, ಯಾರು ಬಂದು ನೋಡಕ್ಕಿಲ್ಲ ಸರ್ ನಮ್ಮ.
ಕೇಳಿದ್ರ ಅವ್ರನ್ನ?
ಹೇಳಿದ್ವಿ ಸರ್, ಕೇಳಿದ್ವಿ.
ಹೇಳಿ ಸಾಕಾಗ್ಬಿಟ್ಟದ್ರಿ.